ಕಳೆದ 2 ವಾರಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಹಾಮಳೆಗೆ ಕಟಾವಿನ ಹಂತಕ್ಕೆ ಬಂದಿದ್ದ ಹಸಿರು ಬೆಳೆ ಸಂಪೂರ್ಣವಾಗಿ ನೆಲಕಚ್ಚಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಸ್ಥಿತಿ ಬಂದೊದಗಿದೆ.
ಇಲ್ಲ ಐತಲ್ಲ, ಹಿಂಗೈತ್ ನೋಡ್ ಸೇಮ್. ಎಲ್ಲ ಇದೇ ಹೊಲ.
ಹೌದು, ಗದಗ ಜಿಲ್ಲಾದ್ಯಂತ ನಿರಂತರ ಸುರಿಯುತ್ತಿರುವ ಮಳೆಯಿಂದಾಗಿ ಕಟಾವಿನ ಹಂತದಲ್ಲಿರುವ ಬೆಳೆಯೆಲ್ಲ ಗಿಡದಲ್ಲೇ ಮೊಳಕೆ ಒಡೆದಿದೆ. ಅದರಲ್ಲೂ ಗದಗ ಜಿಲ್ಲೆಯ ತಿಮ್ಮಾಪುರ, ಹರ್ಲಾಪುರ ಗ್ರಾಮದಲ್ಲಿ ಅತಿ ಹೆಚ್ಚು ಹಾನಿ ಉಂಟಾಗಿದ್ದು, ಮೊದಲು ರೋಗಬಾಧೆಗೆ ತುತ್ತಾಗಿ ಅಳಿದು ಉಳಿದಿರುವ ಬೆಳೆಯು ಮಳೆರಾಯನ ಆರ್ಭಟಕ್ಕೆ ಹಾಳಾಗಿ ಹೋಗಿದೆ. ಸಾಲ ಸೋಲ ಮಾಡಿ ಉಳುಮೆ ಮಾಡಿದ ರೈತರ ಪರಿಸ್ಥಿತಿ ಸಂಕಷ್ಟಕ್ಕೆ ಸಿಕ್ಕು ನಲುಗುತ್ತಿದೆ. ಬೆಳೆದ ಬೆಳೆಗೆ ರೋಗಬಾಧೆ, ಮಳೆ ಹಾನಿಗೆ ರೈತರ ಬದುಕು ದುಸ್ತರವಾಗಿದೆ. ಹಾನಿಗೊಳಗಾದ ಪ್ರದೇಶಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಧಾವಿಸಿ ರೈತರ ನೆರವಿಗೆ ನಿಲ್ಲಬೇಕಾಗಿದೆ. ಈಗಾಗಲೇ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಬೆಳೆ ಹಾನಿ ಪರಿಹಾರ ಗದಗ ಜಿಲ್ಲೆಗೆ ಬಂದಿದ್ದು ಜಿಲ್ಲಾಧಿಕಾರಿಗಳ ಖಾತೆಯಲ್ಲಿ ಇರುತ್ತದೆ. ತಕ್ಷಣವೇ ಬೆಳೆ ಹಾನಿ ಪರಿಹಾರವನ್ನ ನೀಡುವ ಮೂಲಕ ರೈತರ ಬದುಕಿಗೆ ಆಸರೆಯಾಗಬೇಕಿದೆ. ಇಲ್ಲದಿದ್ದರೆ ನಷ್ಟವನ್ನ ಅನುಭವಿಸಿ ರೈತರಿಗೆ ಆತ್ಮಹತ್ಯೆಗೆ ದಾರಿ ಮಾಡಿಕೊಟ್ಟಂತಾಗುತ್ತದೆ. ಸರ್ಕಾರ ಬೇಗನೆ ಅಧಿಕಾರಿಗಳನ್ನ ನೇಮಿಸಿ ಬೆಳೆ ನಷ್ಟ ವರದಿಯನ್ನ ಪಡೆದುಕೊಂಡು ರೈತರ ಹಿತ ಕಾಪಾಡಲು ಮುಂದಾಗಬೇಕು ಎಂದು ರೈತರ ಆಗ್ರಹವಾಗಿದೆ. Yallappa H Babari, 9 Live News, Gadag.